ಸೋನಿಯಾ ಗಾಂಧಿ ನಗರದಲ್ಲಿ ಗಣಪತಿ ಮಂದಿರ ವಿವಾದ ಏನು ಏನು ಸಮಸ್ಯೆ ಸ್ವಲ್ಪ ಹೇಳಿ.
ಜಾವ ಅಲ್ಲಿ ಗಣಪತಿ ಗುಡಿಯನ್ನು ಕಟ್ಬೇಕಂತ ಅಲ್ಲಿ ಎಲ್ಲ ಯುವಕರು ಸ್ಥಳೀಯರು ಕೂಡಿ ಒಂದು ಗುಡಿಯನ್ನು ಕಟ್ಟಿ ನಿರ್ಮಾಣ ಮಾಡಿದ್ರ. ಆಕ್ಚುಲಿ ಅದನ್ನ ಏನ್ ಮಾಡ್ಬಿಟ್ರು ಕಾರ್ಪೊರೇಷನ್ದವರು ರಾತ್ರೋರಾತ್ರಿ ಅಂತ ತೆರವು ಮಾಡಿದ್ರು. ಯಾಕ ಒಂದು ಗಣಪತಿ ಅನ್ನೋದು ಆರಾಧ್ಯ ದೇವ, ಜಗತ್ತಿಗೆ ದೊಡ್ಡವ ಗಣಪತಿ, ಯಗ್ ವಿಘ್ನ ನಿವಾರಕ. ಆದ್ರೆ ಏನಾತಂದ್ರೆ ಗಣಪತಿ ರಾತ್ರೋರಾತ್ರಿ ಇವ್ರು ಕಾರ್ಪೊರೇಷನ್ದವರು ಮತ್ತ ಕುಡ್ಕೊಂಡು ಗಣಪತಿನ ರಾತ್ರಿ ಯಾರು ಅಭಿಷೇಕ ಗುಡಿ ಏನ್ ಕಟ್ಟಕ್ಕೆಲ್ಲ ಕಟ್ಟಿದ್ರಲ್ಲ, ಅದನ್ನ ನೆಲಸಮ ಮಾಡಿ ಹೋಗಿದಾರ. ನಾವ್ ಅವ್ರಿಗೆ ಒಂದೇ ಹೇಳಕ್ ಬಯಸೋದು ಪಾಲಿಕೆ ಆಯುಕ್ತರಿಗೆ ಮತ್ತು ಅಲ್ಲಿದ್ದಂತ ಸ್ಥಳೀಯ ಜೋನಲ್ದವ್ರಿಗೆ, ನೀವೇನ್ ಮಾಡಂತ್ರಲ್ಲ ಒಳ್ಳೇದ ಮಾಡಿರಿ ಒಪ್ಕೊಂತೀನಿ. ಆದ್ರೆ ಎಲ್ ಕೆಲವು ಧರ್ಮದವ್ರಿಗೆ ಅವ್ರವ್ರ ಸೋನಿಯಾ ಗಾಂಧಿ ನಗರಲ್ಲಿ ಮನೆಗಳಿರ್ಬೋದು, ಬಿಡಿಕಾರ ಮನೆಗಳಿರ್ಬೋದು, ಅವ್ರವ್ರ ಧರ್ಮ ಆಚರಣೆ ಮಾಡಕ್ಕೆಲ್ಲ ನೀವು ಬಿಟ್ಟಿರಿ. ನಮ್ಗೊಂದು ಗಣಪತಿ ಗುಡಿ ಕಟ್ಟಾಕಲ್ಲೇ ನೀವೊಂದು ಜಾಗ ನಾನು ಮಾಡ್ಕೊಡು ಅಂತ ಕೇಳಕ್ ಬಯಸ್ತೇನೆ ನಾನು. ಯಾಕಂದ್ರೆ ಈಗ ಆಲ್ರೆಡಿ ಇಟ್ಟು ತೆಗಿಬೋದು, ಇಟ್ಟು ಬಿಟ್ಟಿದ್ರು ಅದನ್ನ ಬಿಟ್ಬಿಡ್ಬೇಕಿತ್ತು. ಅದೇನು ನಮ್ಮಪ್ಪನ ಮನೆ ಜಾಗ ಯಾರಪ್ಪನ ಮನೆ ಅಲ್ಲ, ಕಾರ್ಪೊರೇಷನ್ ಜಾಗ. ಒಂದು ಗಣಪತಿ ಗುಡಿ ಕಟ್ಟಾಕ ಅವ್ರು ಕೊಡ್ಬೋದಿತ್ತು ಆಯುಕ್ತರು. ಆದ್ರೆ ಬಹಳ ಬೇಜಾರಾಗ್ತದ, ಗಣಪತಿನ ಒಂದು ಒಂದು ಹಿಂದೂ ಧರ್ಮಕ್ಕೆ ಅಪಮಾನ ಮಾಡ್ಯಾರ ಅಂತ ಹೇಳಕ್ ಬಯಸ್ತೀನಿ.
ಅಂದ್ರೆ ವಿಗ್ರಹ ಎಲ್ಲಿದೆ ಇನ್ನು ಗಣಪತಿ ವಿಗ್ರಹ ಅದು?
ವಿಗ್ರಹ ಎಲ್ಲೈತೆ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಅವ್ರು ಪೊಲೀಸರು ಏನೋ ಅಲ್ಲಿ ಕಟ್ಟಾರ, ಅಲ್ಲಿ ಯಾವ್ದೋ ಗುಡಿಯಾಗ ಇಟ್ಟಾರ, ಅದು ಇನ್ನೂ ಮಟ್ಟ ಅದು ನಮ್ದು ಯಾವ್ದೋ ಫೋಟೋ ಸಿಕ್ಕಿಲ್ಲ, ಎಲ್ಲಿಟ್ಟಾರ ನಮ್ಗೇನು ಗೊತ್ತಿಲ್ಲ ವಿಗ್ರಹದ ಬಗ್ಗೆ.
ನೀವು ಆ ಸ್ಥಳದಲ್ಲಿ ಯಾವ ದಿನಾಂಕದಲ್ಲಿ ಗಣಪತಿ ಮಂದಿರ ನಮ್ಮ ನಿರ್ಮಾಣ ಮಾಡಿದ್ರಿ?
ಅಲ್ಲಿ ಸ್ಥಳೀಕರು ಹದಿನಾರು ತಾರೀಕರಂದು ನಿರ್ಮಾಣ ಮಾಡಿದ್ರು.
ಹಾ.
ಹದಿನಾರು ತಾರೀಕು ನೈಟ್, ಹದಿನೇಳು ತಾರೀಕು ಬೆಳಗಿನ ಜಾವ ಗಣಪತಿ ಮಂದಿರ ಪೂರ ಗಾಯಬ್. ಹದಿನೇಳು ತಾರೀಕು ಬೆಳಗಿನ ಜಾವ ಗಣಪತಿ ಮಂದಿರ ಪೂರ ಗಾಯಬ್.